ನಮಸ್ತೆ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಇನ್ನೇನು ಗುರು ದತ್ತ ಜಯಂತಿ ಬಂತು, ಪೌರ್ಣಮಿ, ಡಿಸೆಂಬರ್ ತಿಂಗಳ ನಾಲ್ಕನೇ ತಾರೀಕು ಗುರುವಾರ ದತ್ತ ಜಯಂತಿ ಬರ್ತಾ ಇದೆ. ಪ್ರತಿಯೊಬ್ಬರು ಸಹ ಇದರ ಒಂದು ಸದುಪಯೋಗವನ್ನು ಮಾಡ್ಕೊಳ್ಬೇಕು. ಯಾಕಂದ್ರೆ ಎಷ್ಟೊಂದು ಜನಕ್ಕೆ ನಾನಾ ರೀತಿಯ ಕಷ್ಟಗಳು ಎದುರಿಸ್ತಾ ಇರ್ತಾರೆ. ಅದರಲ್ಲೂ ಪಿತೃದೋಷ, ಪಿತೃಶಾಪ ಅನ್ನೋದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ನಕಾರಾತ್ಮಕವಾದ ಶಕ್ತಿಗಳು ಮನೆಯಲ್ಲಿ ಅಥವಾ ವ್ಯಕ್ತಿಗಳ ಒಳಗಡೆ ಪ್ರವೇಶ ಮಾಡಿರ್ತಕ್ಕಂಥದ್ದು, ಯಾವುದೋ ಒಂದು ರೀತಿಯಲ್ಲಿ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು, ಅಂದ್ರೆ ಅತೃಪ್ತ ಆತ್ಮಗಳಿಂದ ತೊಂದರೆಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು, ಅವುಗಳಿಗೆ ಮುಕ್ತಿಯನ್ನು ಕೊಡಿಸದೇ ಇರೋ ಕಾರಣ ಪಿತೃದೋಷ ಅಥವಾ ಪಿತೃಶಾಪಕ್ಕೆ ಗುರಿ ಆಗಿರ್ತಕ್ಕಂಥದ್ದು ಅಂತವ್ರಿಲ್ಲ. ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬರಲ್ಲ ಒಬ್ರು ಈ ಒಂದು ದೋಷಗಳಿಗೆ ಒಳಗಾಗಿರ್ತಾರೆ. ಈಗಿನ ಕಾಲದಲ್ಲಿ ಎಷ್ಟೋ ಜನ ಒಂದು ವಾತ್ಸಲ್ಯಕ್ಕೆ ಕಟ್ಟು ಬಿದ್ದು ಅಥವಾ ಅವರ ಮೋಹದಲ್ಲಿ ಬಿದ್ದು ಮನೆಯಲ್ಲಿ ಅವರ ಫೋಟೋಗಳನ್ನ ಇಟ್ಕೊಳ್ತಕ್ಕಂಥದ್ದು, ಮನೆ ಹತ್ರನ ಸಮಾಧಿ ಮಾಡ್ಕೊಳ್ತಕ್ಕಂಥದ್ದು, ಅಥವಾ ಅವರನ್ನ ನೆನೆಸಿ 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 ದುಃಖ ಪಡ್ತಕ್ಕಂಥದ್ದು, ಅಥವಾ ಶ್ರಾದ್ದವನ್ನ ಸರಿಯಾಗಿ ಮಾಡದೇ ಇರ್ತಕ್ಕಂಥದ್ದು, ಅಥವಾ ಅವರ ಪಿತೃಗಳ ಅಂದ್ರೆ ಪೂರ್ವಜರ ಶಾಪಕ್ಕೆ ಗುರಿಯಾಗಿರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ನಾನಾ ರೀತಿಯ ಸಮಸ್ಯೆಗಳನ್ನ ಜೀವನದಲ್ಲಿ ಎದುರಿಸ್ತಾ ಇರ್ತಾರೆ. ಗೊತ್ತಿದ್ದೋ ಗೊತ್ತಿಲ್ಲದೋ ಎಷ್ಟೊಂದು ಜನ ಪಿತೃದೋಷ ಇದೆ ಅಂತ ಪರಿಹಾರ ಮಾಡ್ಕೊಳ್ತಾ ಇರ್ತಾರೆ. ಆದ್ರೆ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇದ್ದಾರಾ, ಮಾಡಿದಾರಾ? ಅದು ಇದಕ್ಕೆ ಸುಲಭ ಪರಿಹಾರ ಏನು ಅಂತಂದ್ರೆ, ಈ ಒಂದು ದತ್ತ ಜಯಂತಿ ದಿವಸ ಅಂದ್ರೆ ಭೂಲೋಕಕ್ಕೆ ದತ್ತನ ಆಶೀರ್ವಾದ, ಅವನ ಲಹರಿಗಳು ಸಾಕಷ್ಟು ಬರ್ತಾ ಇರ್ತಕ್ಕಂಥದ್ದು, ಪೂರ್ಣ ಆಶೀರ್ವಾದ ಬಂದು ವ್ಯಕ್ತಿಗಳಲ್ಲಿರ್ತಕ್ಕಂತಹ ಈ ಒಂದು ತೊಂದರೆಯನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದೊಂದು ಸದಾವಕಾಶ ಆಗಿರುತ್ತೆ. ಹಾಗಾಗಿ ಈ ದಿನ ಹುಣ್ಣಿಮೆ ದಿನ ದತ್ತ ಜಯಂತಿ ಆಗಿರೋದ್ರಿಂದ ಪ್ರತಿಯೊಬ್ಬರು ಸಹ ದತ್ತ ನಾಮಸ್ಮರಣೆಯನ್ನ ಮಾಡ್ಕೊಳ್ಬೇಕು. ಪಿತೃಗಳ ಋಣವನ್ನ ತೀರಿಸ್ಬೇಕಾಗುತ್ತೆ. ಅಲ್ಲಿಂದ ಬಂದಿರತಕ್ಕಂಥ ಶಾಪವನ್ನ ಕಡಿಮೆ ಮಾಡ್ಕೊಳ್ಳೋದಾಗ್ಲಿ, ದೋಷವನ್ನ ಕಡಿಮೆ ಮಾಡ್ಕೊಳ್ಳೋದಾಗ್ಲಿ, ಹಾಗೆ ಅತೃಪ್ತ ಆತ್ಮಗಳ ಕಾಟದಿಂದ ಬಿಡುಗಡೆ ಪಡ್ಕೊಳ್ಳೋದಕ್ಕೆ ತಮ್ಮನ್ನ ತಾವು ಸೆಲ್ಫ್ ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕಾಗುತ್ತೆ. ತಮ್ಮ ಕುಟುಂಬವನ್ನು ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕಂದ್ರೆ ರಕ್ಷಣೆ ಮಾಡ್ಕೊಳ್ಬೇಕಾಗುತ್ತೆ. ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ರಕ್ಷಣೆಯ ಭಾರವನ್ನೆಲ್ಲರೂ ಹೊತ್ಕೊಳ್ಬೇಕಾಗುತ್ತೆ. ಈ ದೋಷ ಶಾಪಗಳಿಂದ ಅತೃಪ್ತ ಆತ್ಮಗಳಿಗೆ ಮುಕ್ತಿಯನ್ನು ಕೊಡಿಸಿ ಅವರು ಒಳ್ಳೇದನ್ನ ಮಾಡ್ಕೊಳ್ಬೇಕು. ದತ್ತನಾಮ ಜ ಜಪವನ್ನು ಎಷ್ಟೆಲ್ಲ ಮಾಡ್ತಾರೋ ಅಂದ್ರೆ ತೀವ್ರತರವಾದ ಸಮಸ್ಯೆಗಳು ಏನಿರುತ್ತೋ ಆ ಮನೆಯಲ್ಲಿ, ಆ ಸಮಸ್ಯೆಗಳು ಎಷ್ಟಿದೆ ಅಂತ ನೋಡ್ಕೊಂಡು ಈ ದಿನ ದತ್ತನಾಮ ಜಪವನ್ನು ಮಾಡ್ಕೊಳ್ಳಿ. ಶ್ವಾನಗಳಿಗೆ ಆಹಾರವನ್ನು ಕೊಡಿ, ನಿರ್ಗತಿಕರಿಗೆ ಸಹಾಯವನ್ನ ಮಾಡಿ, ಹಾಗೆ ಪಿತೃಗಳಿಗೆ ಶ್ರಾದ್ದವನ್ನ, ನಿಸ್ವಾರ್ಥ ಸೇವೆಯನ್ನ ಮಾಡಿ, ಹಾಗೆ ಪಿತೃಗಳಲ್ಲಿ ಕ್ಷಮೆಯನ್ನ ಕೇಳಿ, ದತ್ತ ಭಗವಾನ್ ಹತ್ರ ಕೂತ್ಕೊಂಡು ಈ ಗುರು ಚರಿತ್ರೆಯನ್ನ ಓದೋದು, ದತ್ತನಾಮ ಜಪವನ್ನ ಮಾಡ್ತಕ್ಕಂಥದ್ದು, ದತ್ತ ಗುರು ಸ್ತವ ಅಂತಾನೆ ಬರುತ್ತೆ, ಅದನ್ನ ಹೇಳ್ಕೊಳ್ತಕ್ಕಂಥದ್ದು. ನೋಡಿ, ಯಾರೆಲ್ಲ ಇದನ್ನ ಗುರು ದತ್ತ ಸ್ತವನ್ನ ಒಂಬತ್ತು ಬಾರಿ ಹೇಳ್ತಾರೋ, ಅಂದ್ರೆ ನಲವತ್ತೆಂಟು ದಿನ ಇದನ್ನ ಹೇಳ್ಬೇಕು. ಹಾಗೆ ಅತ್ತಿ ಮರವನ್ನ ಔದುಂಬರ ವೃಕ್ಷ ಅಂತ ಹೇಳಿದರೆ ಅದನ್ನ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು. ಅಂದ್ರೆ ಸರಿಯಾದ ರೀತಿಯಲ್ಲಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಇಷ್ಟಪಟ್ಟು ತನ್ಮಯತೆಯಿಂದ ಮಾಡ್ಕೊಂಡಾಗ ಎಷ್ಟೋ ಪಿತೃದೋಷಗಳು, ಪಿತೃಶಾಪಗಳು ದೂರ ಆಗ್ಬಿಡುತ್ತೆ. ಹಾಗೆ ಅತೃಪ್ತ ಆತ್ಮಗಳಿಗೆ ಮುಕ್ತಿಯನ್ನು ಕೊಡಿಸ್ದಂಗಾಗುತ್ತೆ. ಇಲ್ಲಾಂದ್ರೆ ಆ ಪ್ರೇತಾತ್ಮದ ಬಾಧೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಇದೆಲ್ಲವನ್ನ ದೂರ ಮಾಡ್ಕೊಳ್ಬೇಕು. ಹಾಗಾಗಿ ಈ ದಿನ ದತ್ತನಾಮ ಜಪವನ್ನು ಖಂಡಿತ ಪ್ರತಿಯೊಬ್ಬರು ಮಾಡ್ಕೊಳ್ಬೇಕಾಗುತ್ತೆ. ಓಂ ಗುರುದೇವ ದತ್ತ, ಓಂ ಶ್ರೀ ಗುರುದೇವ ದತ್ತ ಅಥವಾ ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ, ಈ ತರ ಮಂತ್ರಗಳನ್ನ ಸದಾ ಹೇಳ್ಕೊಳ್ಬೇಕು. ನೋಡಿ, ಈ ಅತೃಪ್ತ ಆತ್ಮಗಳು ಅಥವಾ ಪೂರ್ವಜರ ಶಾಪ ದೋಷ ಇದ್ರೆ ಮನೆಯಲ್ಲಿ ದಾಂಪತ್ಯದಲ್ಲಿ ಕಲಹಗಳು ಜಾಸ್ತಿ ಆಗ್ತಾ ಇರುತ್ತೆ, ವಾದ ವಿವಾದಗಳು ಜಾಸ್ತಿ ಆಗುತ್ತೆ, ಆಸ್ತಿ ಪಾಲಾಗೋದಿಲ್ಲ, ಸಂತಾನ ಆಗೋದಕ್ಕೆ ವಿಳಂಬ ಆಗ್ತಾ ಇರುತ್ತೆ, ಮದುವೆಗಳು ಆಗ್ತಾ ಇರೋದಿಲ್ಲ, ಅಥವಾ ಅಂಗವಿಕಲ ಮಕ್ಕಳು ಹುಟ್ಟಿರ್ತಾರೆ, ಬೇರೆ ಬೇರೆ ರೀತಿಯ ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅಂತಹ ಈ ಒಂದು ಪುರಾಣಗಳಲ್ಲಿ ಇದನ್ನೆಲ್ಲ ದೂರ ಮಾಡ್ಕೊಳ್ಬೇಕು. ಪಿತೃಗಳಿಗೆ ಮುಕ್ತಿನ ಕೊಡಿಸ್ಬೇಕು ಅಂತಂದ್ರೆ ರಾಜ ಭಗೀರಥನು ಸಹ ಕಠಿಣ ತಪಸ್ಸನ್ನ ಮಾಡಿ ಗಂಗೆಯನ್ನ ಭೂಮಿಗೆ ಕರ್ತರ್ತಾನಂತೆ. ಹಾಗಾಗಿ ಮನುಷ್ಯರಾದವರು ಪ್ರತಿಯೊಬ್ಬರೂ ಸಹ ಪಿತೃಗಳ ಒಂದು ಮುಕ್ತಿಯನ್ನು ಕೊಡಿಸ್ಬೇಕು ಅನ್ನೋದಾದ್ರೆ ಗುರುದತ್ತ ನಾಮವನ್ನು ಜಪ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಅಂತರ್ಮನದಲ್ಲೂ ಸಹ ದತ್ತ ಹುಣ್ಣಿಮೆ ಈ ದಿನ ಇರೋದ್ರಿಂದ ಧ್ಯಾನವನ್ನ ಮಾಡಿಸ್ತಾ ಇದ್ದೀವಿ. ಧ್ಯಾನದಲ್ಲಿ ಈ ಎಲ್ಲ ತೊಂದರೆಗಳನ್ನ ದೂರ ಮಾಡಿಕೊಂಡು ರಕ್ಷಣೆಯನ್ನ ಮಾಡಿಕೊಂಡು ಹೀಲ್ ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ನವಗ್ರಹ ಪೀಠ ಪರಿಹಾರ ಸ್ತೋತ್ರವನ್ನು ಹೇಳ್ಕೊಡ್ತಕ್ಕಂತಹ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ. ಇದು ಆನ್ಲೈನಲ್ಲೇ ಇರ್ತಕ್ಕಂಥದ್ದು. ಸೊ ಯಾರಿಗೆಲ್ಲ ಈ ದೋಷಗಳಿಂದ ಮುಕ್ತಿ ಪಡ್ಕೊಳ್ಬೇಕು, ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ಹೇಗಿರುತ್ತೆ, ಅದರಿಂದ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳ್ಕೊಳ್ಬೇಕು, ಅದರಿಂದ ಒಳ್ಳೇದು ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಖಂಡಿತ ಸಂಪರ್ಕಿಸಿ, ಇದರಲ್ಲಿ ಭಾಗವಹಿಸಿ. ಒಂದು ಹುಣ್ಣಿಮೆ ದಾನದಲ್ಲಿ ಭಾಗವಹಿಸಿದ್ರೆ ಇಷ್ಟೆಲ್ಲ ವಿಚಾರ, ಎಷ್ಟೆಲ್ಲ ಒಳ್ಳೇದಾಗುತ್ತೆ ಅನ್ನೋದು ಸ್ವತಃ ಅನುಭವನ ಪಡ್ಕೊಳ್ಬಹುದು. ಇನ್ನು ಈ ಥರದ ಒಂದು ಸಮಸ್ಯೆಗಳಿಗೆ ಈ ದಿನ ಗಿಡಗಳಿಗೆ ನೀರು ಹಾಕೋದು, ದೇವಸ್ಥಾನದಲ್ಲಿ ಅಂದ್ರೆ ಶಿವನ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸೋದು, ಗುರು ದೇವಸ್ಥಾನಗಳಿಗೆ ಹೋಗಿ ನೋಡಿ ಗುರುವಾರನೇ ಬಂದಿರೋದ್ರಿಂದ ಗುರು ದೇವಸ್ಥಾನಗಳಲ್ಲಿ ಸೇವೆಯನ್ನ ಮಾಡೋದು, ಹಿರಿಯರಿಗೆ ಸೇವೆ ಮಾಡ್ತಕ್ಕಂಥದ್ದು, ಮನೇಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸೇವೆ ಮಾಡೋದು, ಹಾಗೆ ಎಲ್ಲರಿಗೂ ಸಹ ಒಳ್ಳೇದನ್ನ ಬಯಸೋದು, ಇದು ತುಂಬಾ ಮುಖ್ಯ. ಯಾರ ಹತ್ರನೂ ಕೆಟ್ಟದಾಗಿ ನಡ್ಕೊಳ್ಬಾರ್ದು. ಈಗ ಎಷ್ಟೊಂದು ಹಿರಿಯರಿಗೆ ಅವಮಾನ ಮಾಡ್ತಾರೆ, ಅಗೌರವದಿಂದ ನಡ್ಕೊಳ್ತಾರೆ, ಸೇವೆಯನ್ನ ಮಾಡೋದಿಲ್ಲ, ಆಹಾರವನ್ನ ಕೊಡೋದಿಲ್ಲ, ಬೇಕಾಬಿಟ್ಟಿ ಜೀವನವನ್ನ ಮಾಡ್ತಾ ಇರ್ತಾರೆ. ಅದೆಲ್ಲವನ್ನ ನಿಲ್ಲಿಸಬೇಕು. ಈಗಲಾದ್ರೂ ಮುಂದೆ ಭವಿಷ್ಯದಲ್ಲಿ ಒಳ್ಳೇದಾಗ್ಬೇಕು, ತಮ್ಮ ಮಕ್ಕಳು ಭವಿಷ್ಯದಲ್ಲಿ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ತಂದೆ ತಾಯಿರ, ಹಿರಿಯರ, ಗುರುಗಳ ಸೇವೆಯನ್ನು ಮಾಡೋದನ್ನ ನಿಲ್ಲಿಸಬಾರ್ದು. ಇದೆಲ್ಲವೂ ಸಹ ಅತ್ಯಂತ ಸೂಕ್ಷ್ಮವಾದ ವಿಚಾರಗಳು. ಯಾಕಂದ್ರೆ ಸೂಕ್ಷ್ಮ ಲಹರಿಗಳಲ್ಲಿ, ಅಂದ್ರೆ ಸೂಕ್ಷ್ಮತನದಲ್ಲಿ ಆ ಒಂದು ಆತ್ಮಗಳು ಪ್ರವೇಶ ಮಾಡಿರ್ತವೆ. ಸುತ್ತಮುತ್ತ ಮನುಷ್ಯರ ಒಳಗಡೆ ಅತೃಪ್ತ ಆತ್ಮಗಳು ಇದ್ದೇ ಇರುತ್ತವೆ. ಪ್ರಪಂಚದಲ್ಲಿ ಎಲ್ಲೆಲ್ಲೂ ಅಂತಹ ಈ ತರ ಅತೃಪ್ತ ಆತ್ಮಗಳು ತಿರುಗಾಡ್ತಾನೆ ಇರುತ್ತೆ. ಇದು ಭಯ ಇಡಿಸುವಂತ ವಿಚಾರ ಅಲ್ಲ, ವೈಜ್ಞಾನಿಕವಾಗಿಯೂ ಸಹ ಇದನ್ನ ನಿರೂಪಣೆ ಮಾಡಬಹುದು. ಯಾಕಂದ್ರೆ ಪ್ರತಿಯೊಬ್ರು ವೈಜ್ಞಾನಿಕ ವೈಜ್ಞಾನಿಕ ಅಂತಾರೆ, ಯಾವ್ದಕ್ಕಾದ್ರು ಪ್ರೂಫ್ ತೋರಿಸಿ ಅಂತ ಹೇಳ್ತಾ ಇರ್ತಾರೆ. ಖಂಡಿತವಾಗ್ಲೂ ಇದೆಲ್ಲವೂ ಇರ್ತಕ್ಕಂಥದ್ದು. ಆ ಮಟ್ಟಕ್ಕೆ ಆಧ್ಯಾತ್ಮಿಕತೆಯಲ್ಲಿ ಯಾರಾದ್ರೂ ಇದ್ರೆ, ಭಗವಂತನ ನಂಬಿದ್ದೆ ಆದ್ರೆ ಅವ್ರಿಗೆಲ್ಲ ಈ ಸೂಕ್ಷ್ಮತೆಗಳು ಅರ್ಥ ಆಗುತ್ತೆ. ಸುಮ್ಮನೆ ಮಾತಾಡೋದಕ್ಕಿಂತ ಅನುಭವ ಪಟ್ಕೊಳ್ತಾ ಇರ್ತಕ್ಕಂಥ, ನೋವು ಪಟ್ಟಿರ್ತಕ್ಕಂತಹ ಈ ತರದ ಒಂದು ಕೆಟ್ಟ ಒಂದು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಕ್ಕಂಥವ್ರಿಗೆ ಅದು ಗೊತ್ತಿರುತ್ತೆ, ಎಷ್ಟು ತೀವ್ರತರವಾಗಿರುತ್ತೆ ಆ ತರದ ಸಮಸ್ಯೆಗಳು ಅಂತ. ಈ ಪ್ರಯೋಗಗಳು ನಡೆಯೋದು ಇಂಥ ಸಂದರ್ಭದಲ್ಲಿ ಅದೆಲ್ಲವನ್ನ ದೂರ ಮಾಡ್ಕೊಳ್ಬೇಕು ಅಂದ್ರೆ ದತ್ತಾತ್ರೇಯರ ನೆರವಿಗೆ ಬರ್ತಾರೆ, ಆಶೀರ್ವಾದವನ್ನು ಮಾಡ್ತಾರೆ, ರಕ್ಷಣೆಯನ್ನು ಮಾಡ್ತಾರೆ, ಸಮೃದ್ಧಿಯನ್ನು ಕೊಡ್ತಾರೆ, ಸುಖವನ್ನ ಕೊಡ್ತಾರೆ, ಶುಭವನ್ನ ತರ್ತಾರೆ.
ತಪ್ಪದೇ ಈ ದಿನ ಹುಣ್ಣಿಮೆ ಧ್ಯಾನದಲ್ಲಿ ಭಾಗವಹಿಸಿ, ಹಾಗೆ ದತ್ತಾತ್ರೇಯನನ್ನ ಆರಾಧನೆ ಮಾಡಿ, ಹಳದಿ ಬಟ್ಟೆಗಳನ್ನು ಧರಿಸ್ಕೊಳ್ಳಿ, ದಾನ ಧರ್ಮವನ್ನು ಮಾಡಿ, ನಿಸ್ವಾರ್ಥ ಸೇವೆಯನ್ನ ಮಾಡಿ, ಅಗತ್ಯ ಇರತಕ್ಕಂಥವ್ರಿಗೆ ಆಹಾರವನ್ನ ನೀರನ್ನ ಕೊಡಿ. ಹೀಗೆ ಒಳ್ಳೆ ಒಳ್ಳೆದನ್ನೇ ಸದಾ ಮಾತಾಡ್ತಾ ಇರಿ, ಒಳ್ಳೆದನ್ನೇ ಕೇಳ್ತಾ ಇರಿ, ಒಳ್ಳೆದನ್ನೇ ಮಾಡ್ತಾ ಇರಿ.